ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಜಗದ್ಗುರು ಶ್ರೀ ಶಂಕರ ಭಗವತ್ಪಾದಾಚಾರ್ಯ ಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜನೀವತೀಂ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಶಂಕರ ಭಗವತ್ಪಾದರು ಹಾಗೂ ಜಗನ್ಮಾತೆಯ ನಡುವೆ ನಡೆದಂತಹ ಪಗಡೆ ಆಟದಲ್ಲಿ ಆ ಜಗನ್ಮಾತೆ ತಾನು ಗೆದ್ದಿದ್ದೀನಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದು, ಅದಕ್ಕೆ ಆ ಆಟದಲ್ಲಿ ನೀನು ಗೆದ್ದಿದೀಯ ತಾಯಿ ಅಂತ ಹೇಳಿ ಭಗವತ್ಪಾದರು ಹೇಳಿ, ಹಾಗೇನೆ ತಾನು ಆ ಆಟದಲ್ಲಿ ಮಾಡಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಒಂದು ಕೆಲಸವನ್ನು, ಲೋಕ ಕಲ್ಯಾಣವಾಗತಕ್ಕಂತಹ ಒಂದು ಕೆಲಸವನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಹೇಳ್ತಾ, ಉಗ್ರ ಸ್ವರೂಪವಾಗಿರ್ತಕ್ಕಂತಹ ಆ ಎಲ್ಲ ಬೀಜಾಕ್ಷರಗಳನ್ನು ಕೂಡ ಶಂಕರ ಭಗವತ್ಪಾದರು ಬದಲಾವಣೆಗಳನ್ನು ಮಾಡಿ ಸಾತ್ವಿಕ ಬೀಜಾಕ್ಷರಗಳನ್ನು ಹೊಂದಿಸಿ ಆಯಾಯ ಜಾಗದಲ್ಲಿ ಯಾವ ಯಾವ ದೇವತೆಗಳು ದೇವರುಗಳು ಇರಬೇಕೋ ಅದನ್ನು ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಲೋಕ ಕಲ್ಯಾಣವಾಗುವ ರೀತಿಯಲ್ಲಿ ಶ್ರೀಚಕ್ರವನ್ನು ರಚಿಸಿ ಅಮ್ಮನವರ ಮುಂದೆ ಅವರು ಪ್ರಸ್ತುತಪಡಿಸ್ಬಿಟ್ಟಿದ್ದಾರೆ. ಹಾಗಾಗಿ ಜಗದ್ಗುರುಗಳು ಹೇಳ್ತಾ ಇದ್ದಾರೆ, ಅಮ್ಮ ಆಟದಲ್ಲಿ ನೀನು ಗೆದ್ದಿದ್ಯಾ ತಾಯಿ, ಆದರೆ ಈ ಅಕ್ಷರ ಮತ್ತು ಸಂಖ್ಯಾಶಾಸ್ತ್ರದಲ್ಲಿ ಶ್ರೀಚಕ್ರವನ್ನು ಲೋಕ ಕಲ್ಯಾಣಕ್ಕಾಗಿ ನಾನು ರಚಿಸಿದ್ದೀನಿ, ನಿನ್ನ ಒಂದು ಅನುಗ್ರಹ ಇದ್ರ ಮೇಲೆ ಆಗಬೇಕು ತಾಯಿ, ಹಾಗಾಗಿ ಇದರಲ್ಲಿ ನಾನು ಗೆದ್ದಿದ್ದೇನೆ ಅನ್ನೋದನ್ನು ಬಹಳ ವಿನೋದವಾಗಿ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಹೇಳ್ತಾ ಇದ್ದಾರಂತೆ. ಹೀಗಾಗಿ ಅತ್ಯಂತ ಆಶ್ಚರ್ಯಪಟ್ಟಂತಹ ಆ ಜಗನ್ಮಾತೆ ಆ ಶ್ರೀಚಕ್ರವನ್ನು ಅವಲೋಕಿಸ್ತಾ ಇದ್ದಾಳಂತೆ. ಇಲ್ಲಿ ಜಗನ್ಮಾತೆಯ ಮನಸ್ಸಿನಲ್ಲಿ ಏನು ಅಂತಂದರೆ, ಪರಶಿವನನ್ನೇ ನಾನು ಪ್ರತಿ ಸತಿ ಗೆಲ್ತಾ ಇದ್ದೆ, ಈಗ ನಾನು ಈ ಹುಡುಗನ ಹತ್ರ ಸೋತೋಗ್ತಾ ಇದ್ದೀನಾ ಅನ್ನೋ ಒಂದು ಮನಸ್ಸಿನಲ್ಲಿ ಶಂಕೆ ಇದ್ದು ಪಕ್ಕದಲ್ಲಿ ತಿರುಗಿ ನೋಡ್ತಾಳಂತೆ. ಆಗ ಪರಮೇಶ್ವರ ಎದ್ದು ಬರ್ತಾನೆ, ಬಂದು ಹೇಳ್ತಾನೆ, ಈ ಆಟದಲ್ಲಿ ಸೋಲು ಗೆಲುವು ಅನ್ನೋದಲ್ಲ, ನನ್ನನ್ನು ನೀನು ಸೋಲಿಸಿದ್ರೂ ಕೂಡ ಲೋಕ ಕಲ್ಯಾಣವೇ ಆಗೋಗಿದೆ. ಹಾಗೆ ಈ ಒಂದು ಶಂಕರನ ಹತ್ರ ನೀನು ಸೋತಿದ್ಯಾ ಅಂದ್ರೂ ಕೂಡ ಇದು ಕೂಡ ಲೋಕ ಕಲ್ಯಾಣವೇ ಆಗಿದೆ, ಇದರಲ್ಲಿ ಸೋಲು ಗೆಲುವು ಅಂಥದ್ದೇನೂ ಇಲ್ಲ. ಹಾಗಾಗಿ ಮುಖ್ಯ ಉದ್ದೇಶ ಏನು ಅಂತಂದರೆ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ನಡೆದಿರ್ತಕ್ಕಂತಹ ಈ ಅದ್ಭುತವಾಗಿರ್ತಕ್ಕಂಥ ಕೆಲಸ. ಹಾಗಾಗಿ ಇಂತಹ ಲೋಕ ಕಲ್ಯಾಣ ಆಗ್ತಕ್ಕಂತಹ ಈ ಶ್ರೀಚಕ್ರವನ್ನು ಈ ಬಾಲಶಂಕರ ಮಾಡಿದನಮ್ಮ. ಆ ಮಾತನ್ನು ಹೇಳಿದಾಗ ಜಗನ್ಮಾತೆ ಆ ಶಂಕರರ ಕಡೆ ತಿರುಗಿ ನೋಡ್ತಾಳಂತೆ. ಶಂಕರನಿಂದ, ಪರಮೇಶ್ವರನ ಅಂಶದಿಂದಾನೇ ಈ ಶಂಕರ ಅಂತ ಹೇಳಿ ಆಕೆ ಸಂತೋಷ ಪಡ್ತಾಳಂತೆ. ಆಮೇಲೆ ಈ ಒಂದು ಯುವ ಯೋಗಿ ಆ ಶಂಕರನ ಅಂಶ ಅಂತ ಹೇಳಿದಾಗ ಇವನ್ ಜೊತೆ ಆಟ ಆಡಿ ತಾನು ಜಯ ಸಾಧಿಸಿದ್ರೂ ಕೂಡ ಯಂತ್ರವನ್ನು ರಚಿಸೋದ್ರಲ್ಲಿ ಅವಳು ಸೋತೋಗ್ಬಿಟ್ಟಿದ್ದಾಳೆ. ಇದು ಕೂಡ ಲೋಕ ಕಲ್ಯಾಣಾರ್ಥವಾಗಿ ಅಲ್ವೇ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ.
ಒಟ್ಟಿನಲ್ಲಿ ಏನಪ್ಪ ಅಂತಂದರೆ, ನಿರಾಕುಲ ನಿರ್ವಿಕಾರ ಮೂರ್ತಿಯಾಗಿ ಕಾಣಿಸ್ತಾ ಇರ್ತಕ್ಕಂತಹ ಆ ಪರಮೇಶ್ವರನ ಇದು ಲೀಲಾ ವಿನೋದ ಅನ್ನೋ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಶಿವಶಕ್ತಿಗಳ ಪರಸ್ಪರ ಸಹಕಾರ, ಸಾಮ್ಯ ಇವೆಲ್ಲ ಕೂಡ ಸರ್ವ ಜಗತ್ತಿಗೂ ಕೂಡ ಕಲ್ಯಾಣವನ್ನೇ ಉಂಟು ಮಾಡುತ್ತೆ. ಹಾಗೆ ಈ ಪರ್ವತದ ಮೇಲುಗಡೆಯಿಂದ ಆ ಗಂಗೆ ದರ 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 ಅಂತ ಹರ್ಕೊಂಡು ಬರ್ತಾ ಇದ್ದರೆ, ಅದಕ್ಕೆ ಒಂದು ಕಟ್ಟೆಯನ್ನು ಕಟ್ಟದೇ ಇದ್ದರೆ ಅದು ಅಲ್ಲಿ ಮುಂದೆ ಅದರ ಪ್ರವಾಹಕ್ಕೆ ಸಿಕ್ಕಿದಂತಹ ಅನೇಕ ವೃಕ್ಷಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ತನ್ನ ಜೀವವನ್ನು ಕಳ್ಕೊಂಡು ಕಡೆಗೆ ಆ ಲೋಕವನ್ನೇ ನಾಶ ಮಾಡ್ಕೊಂಡು ಮಾಡಿಕೊಂಡು ಕಡೆಗೆ ಅದು ಸಮುದ್ರಕ್ಕೆ ಯಾರಿಗೂ ಉಪಯೋಗವಾಗದೇ ಇರತಕ್ಕಂತಹ ಉಪ್ಪು ನೀರಾಗಿ ಪರಿವರ್ತನೆ ಆಗಿಬಿಡುತ್ತೆ. ಆದರೆ ಅದೇ ಒಂದು ಹರಿತಿರ್ತಕ್ಕಂತಹ ನದಿಯನ್ನು ಒಂದು ಅಣೆಕಟ್ಟನ್ನು ಕಟ್ಟಿದಾಗ ಅಲ್ಲಿರ್ತಕ್ಕಂತಹ ಪರಿಸರದಲ್ಲಿ ಜೀವ ಇಟ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂತಹ ಅನೇಕರಿಗೆ ಇದು ಉಪಯೋಗವಾಗುತ್ತೆ. ಹಾಗೆ ಜೀವಿಗಳಿಗೆ ತೊಂದರೆ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾ, ಅದೇ ರೀತಿಯಲ್ಲಿ ನೀನು ತಾಮಸಿ ರೂಪವನ್ನು ಹೊಂದಿ ಆ ಒಂದು ತಾಮಸ ರೂಪದಿಂದ ನೀನು ಸೃಷ್ಟಿಸತಕ್ಕಂತಹ ಈ ಲೋಕವನ್ನು ನಾಶ ಮಾಡ್ತಾ ಹೋದರೆ ಅದು ಯಾವ ಒಂದು ನ್ಯಾಯ? ಹಾಗಾಗಿ ಈ ಒಂದು ಬಾಲಶಂಕರನಿಂದ ರಚಿಸಲ್ಪಟ್ಟಿರ್ತಕ್ಕಂತಹ ಈ ಶ್ರೀಚಕ್ರ ಅತ್ಯಂತ ಬಹಳ ಲೋಕ ಕಲ್ಯಾಣಾರ್ಥವಾಗಿ ಆಗೋಗಿದೆ. ಹಾಗಾಗಿ ಇಂತಹ ಲೋಕ ಕಲ್ಯಾಣಾರ್ಥವಾಗಿ ನಡೆದು ಇರ್ತಕ್ಕಂತಹ ಈ ಶ್ರೀಚಕ್ರವನ್ನು ಯಾರು ಶ್ರದ್ಧಾ ಭಕ್ತಿಯಿಂದ ಪೂಜಿಸ್ತಾರೋ, ಎಲ್ಲಿ ಬೇಕಾದರೂ ಇಟ್ಟು ಪೂಜೆ ಮಾಡ್ಬೋದು, ಯಾರು ಬೇಕಾದರೂ ಪೂಜೆ ಮಾಡ್ಬೋದು. ಈ ಒಂದು ಶ್ರೀಚಕ್ರವನ್ನು ಪೂಜೆ ಮಾಡೋದ್ರಿಂದ ಎಲ್ಲರ ಅಭೀಷ್ಟಗಳು ಕೂಡ ನೆರವೇರುತ್ತೆ, ಯಾವ ಸಂಶಯನೂ ಇಲ್ಲ ಅಂತ ಹೇಳಿ ಆ ಪರಮೇಶ್ವರ ಹೇಳ್ತಾ ಇದ್ದಾನಂತೆ. ಹಾಗೆ ಅಷ್ಟೊತ್ತಿಗೆ ಸರಿಯಾಗಿ ಈ ಬೆಳಕಾಗೋಗ್ಬಿಟ್ಟಿದೆ. ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ ಮಹಾರಾಜ, ಪಾಂಡ್ಯ ಮಹಾರಾಜ. ಆ ಬಾಲಶಂಕರ ದೇವಸ್ಥಾನದೊಳಗಡೆ ಬಂದುಬಿಟ್ಟಿದ್ದಾನೆ. ಪ್ರತಿನಿತ್ಯದಂತೆ ಆ ಅಮ್ಮನವರು ಘೋರ ರೂಪವನ್ನು ತಾಳಿ ಹೊರಗಡೆ ಬರ್ತಾಳೆ. ಇಷ್ಟೊತ್ತಿಗಾಗಲೇ ಶಂಕರನನ್ನು ನುಂಗಿ ನೀರು ಕುಡಿದು ಬಿಟ್ಟಿರ್ಬೋದು ಅಂತ ಹೇಳಿ ಅತ್ಯಂತ ಆತಂಕಕ್ಕೊಳಗಾಗ್ಬಿಟ್ಟಿದ್ದಾನಂತೆ. ಆಮೇಲೆ ಇನ್ನೊಂದು ಮನಸ್ಸಲ್ಲಿ ಏನು ಅಂತಂದರೆ, ಅಲ್ಲ, ನಮ್ಮ ವಂಶದವರು ಅಥವಾ ನಾನು ತಿಳಿದೋ ತಿಳಿದೇನೋ ಎಂತಹ ಘೋರ ಅಪರಾಧವನ್ನು ಮಾಡಿದೀವೋ ಏನೋ, ಅಂತಹ ಘೋರ ಅಪರಾಧಕ್ಕೆ ಈಗಾಗಲೇ ಅಮ್ಮ ತಾಮಸಿ ರೂಪಳಾಗಿ ಎಲ್ರಿಗೂ ಕೂಡ ಶಿಕ್ಷೆಯನ್ನು ಕೊಡ್ತಾ ಇದ್ದಾಳೆ. ಈಗ ಯತಿಯಾಗಿರ್ತಕ್ಕಂತಹ ಶಂಕರ ಭಗವತ್ಪಾದರನ್ನು ನಾನು ಬಲಿ ಕೊಡೋ ಹಾಗಾಗೋಯ್ತಲ್ಲ ಅಂತ ಹೇಳಿ ಅತ್ಯಂತ ದುಃಖಿತನಾಗಿದ್ದಾನೆ. ಇಂತಹ ಒಂದು ಕಾರ್ಯವನ್ನು ಮಾಡಿ ಇನ್ನೂ ಅದೇನು ಘೋರ ಕಾಯ್ಕೊಂಡಿದೆಯೋ, ಹಾಗಾಗಿ ನಾನಿನ್ನು ಈ ಜೀವನದಲ್ಲಿ ಈ ಒಂದು ಭೂಮಿ ಮೇಲೆ ಬದುಕಿರೋದು ಸರಿ ಇಲ್ಲ ಅಂತ ಹೇಳಿ ಹೇಗಾದರೂ ಆಗಲಿ ನೋಡೋಣ ಏನಾಗಿದೆ ಆ ದೇವಸ್ಥಾನದಲ್ಲಿ ಅಂತ ಹೇಳಿ ತನ್ನ ಜೀವವನ್ನು ಕಳ್ಕೊಳ್ಬಿಡೋಣ ಅಂತ ಹೇಳಿ ತನ್ನ ಕತ್ತಿಯನ್ನು ಹಿಡಿದು ಬರ್ತಾ ಇದ್ದಾನಂತೆ. ಅವನ ಮನಸ್ಸಲ್ಲಿ ಇನ್ನೊಂದೇನಂತಂದರೆ, ಅಕಸ್ಮಾತ್ ಅವನ ಶಂಕರ ಭಗವತ್ಪಾದರೇನಾದರೂ ಆಹುತಿ ಆಗಿಬಿಟ್ಟಿದ್ದ ಪಕ್ಷದಲ್ಲಿ ತನ್ನ ಕತ್ತನ್ನು ಕತ್ತರಿಸ್ಕೊಂಡು ತನ್ನ ವಂಶವನ್ನೇ ನಿರ್ವಂಶ ಮಾಡಿಬಿಡೋದು. ಅಲ್ಲಿಗೆ ಇನ್ಯಾರೂ ಕೂಡ ಈ ಒಂದು ದುರ್ಘಟನೆಯನ್ನು ತನ್ನ ವಂಶದಲ್ಲಿ ಯಾರೂ ಕೂಡ ಇಂತಹ ದುರ್ಘಟನೆಯನ್ನು ನೋಡೋದಕ್ಕೆ ಅವಕಾಶ ಬೇಡವೇ ಬೇಡ ಅನ್ನುವಂಥ ದುಃಖಿತನಾಗಿದ್ದಾನೆ. ಅತ್ಯಂತ ದುಃಖಿತನಾಗಿದ್ದಾನೆ. ಗಾಬರಿ ಆಗ್ಬಿಟ್ಟಿದೆ, ಭಯ ಒಳಗಡೆ ಕುದೀತಾ ಇದೆ. ಅರಮನೆಯಿಂದ ಓಡಿ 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 ಬರ್ತಾ ಇದ್ದಾನಂತೆ. ಅವನ ಹಿಂದೆ ಪರಿವಾರದವರೆಲ್ಲ ಓಡಿ ಬರ್ತಾ ಇದ್ದಾರೆ. ಏನಾಗೋಯ್ತು, ಮಹಾರಾಜ ಓಡ್ತಾ ಇದ್ದಾನೆ, ಅಲ್ಲಿ ಮಹಾ ಯತಿ ಬೇರೆ ಅಲ್ಲಿ ಒಳಗಡೆ ಹೋಗಿದ್ದಾನೆ ಅಂತ ಗಾಬರಿಲಿದ್ದಾನೆ. ಅಲ್ಲಿದ್ದಂಥವ್ರು ಹೆಣ್ಗಸರು, ಮಕ್ಕಳು, ಮನೆ ಎಲ್ಲರೂ ಆ ಒಂದು ಜನಗಳೆಲ್ಲ ಆ ದೇವಸ್ಥಾನದ ಕಡೆ ಓಡಿ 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 ಬರ್ತಾ ಇದ್ದಾರಂತೆ. ದೇವಸ್ಥಾನದ ಹತ್ರ ಬಂದರು. ಬಂದು ಆ ಬಾಗಿಲನ್ನು ತೆಗಿತಾರೆ. ಆ ದೇವಸ್ಥಾನದ ಹತ್ರ ಒಳಗಡೆ ಬಂದ ಬಾಗಿಲನ್ನು ತೆಗಿತಾರೆ. ಅದ್ಭುತವಾಗಿರ್ತಕ್ಕಂತಹ ಒಂದು ಸನ್ನಿವೇಶ. ಜಗನ್ಮಾತೆ ಸಾತ್ವಿಕ ರೂಪದಲ್ಲಿ ನಿಂತಿದ್ದಾಳೆ, ಪಕ್ಕದಲ್ಲಿ ಪರಮೇಶ್ವರ ನಿಂತಿದ್ದಾನೆ, ಮುಂದುಗಡೆ ನಮ್ಮ ಗುರುಗಳಾಗಿರ್ತಕ್ಕಂತಹ ಶಂಕರ ಭಗವತ್ಪಾದರು ಜಗನ್ಮಾತೆಯ ಮುಂದೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರಂತೆ. ಸುಮ್ಮನೆ ಆ ಸನ್ನಿವೇಶವನ್ನು ನಾವು ಜ್ಞಾಪಿಸ್ಕೊಳ್ಳಿ. ಅಷ್ಟೊಂದು ಜನ ಇದ್ದಾರೆ, ದೇವಾನು ದೇವತೆಗಳೆಲ್ಲ ಅದೃಶ್ಯರಾಗಿ ನೋಡ್ತಾ ಇದ್ದಾರೆ ಈ ಸನ್ನಿವೇಶವನ್ನು. ಜನ ಗಾಬರಿಯಿಂದ ಮಹಾರಾಜ ಏನು ಮಾಡ್ತಾನೋ ಅನ್ನೋ ಗಾಬರಿಯಲ್ಲಿ ಅವರಿದ್ದಾರೆ. ಮಹಾರಾಜ ತನ್ನ ವಂಶದಲ್ಲಿ ಹೀಗಾಗೋಗ್ತಾ ಇದೆಯಲ್ಲ, ತನ್ನ ಕಾಲದಲ್ಲಿ ಹೀಗಾಗೋಗ್ತಾ ಇದೆಯಲ್ಲ ಅನ್ನೋ ಅತ್ಯಂತ ಗಾಬರಿ, ಹೆದರಿಕೆ, ಭಯದಿಂದಿದ್ದಾನೆ. ಬಾಗಿಲು ತೆಗೆದು ನೋಡ್ತಾನೆ, ಅಪೂರ್ವವಾಗಿರ್ತಕ್ಕಂಥ ದೃಶ್ಯ. ಶಿವ ಪಾರ್ವತಿಯರು ಎದುರುಗಡೆ ನಿಂತಿದ್ದಾರೆ, ಅವರ ಮುಂದ್ಗಡೆ ಆ ಬಾಲಶಂಕರ ನಿಂತಿದ್ದಾನೆ, ಆ ಜಗನ್ಮಾತೆಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾನೆ. ಇಂತಹ ಅದ್ಭುತವಾಗಿರ್ತಕ್ಕಂಥ ಸನ್ನಿವೇಶವನ್ನು ನೋಡಿ ಆ ಮಹಾರಾಜನಿಗೆ ಪರಮಾಶ್ಚರ್ಯವಾಗಿಬಿಡುತ್ತೆ. ಎಂಥ ದೃಶ್ಯ! ಇಷ್ಟೊತ್ತಿಗಾಗಲೇ ಆ ಹುಡುಗ ತನ್ನ ಪ್ರಾಣವನ್ನು ಕಳ್ಕೊಂಡು ಬಿಟ್ಟಿರ್ತಾನೆ ಅನ್ನುವಂತಹ ಒಂದು ಭಾವನೆ, ಭಯದಲ್ಲಿ ನಾನು ಬಂದರೆ ಇಲ್ಲಿ ಪರಮೇಶ್ವರನ ಸಹಿತವಾಗಿ ಆ ಜಗನ್ಮಾತೆ ನಿಂತ್ಕೊಂಡಿದ್ದಾಳೆ, ಅವ್ರ ಮುಂದೆ ಇವನು ನಿಂತಿದ್ದಾನೆ ಅಂದರೆ ಅತ್ಯಂತ ಧೀರನಾಗಿ ಆ ಹುಡುಗನ ಕಾಲಿಗೆ ನಮಸ್ಕಾರ ಮಾಡಿಬಿಡ್ತಾರಂತೆ. ಶಂಕರ ಭಗವತ್ಪಾದರ ಕಾಲಿಗೆ ನಮಸ್ಕಾರವನ್ನು ಮಾಡಿ ಹೇಳ್ತಾ ಇದ್ದಾರೆ, ಅಯ್ಯ ಹುಡುಗ, ನೀನು ಬದುಕಿದೀಯಾ ಸ್ವಾಮಿ ಅಂತ.
ನೀನಿನ್ನೂ ಬದುಕಿದೆಯಾ? ಇಂತಹ ಒಂದು ಘೋರವಾಗಿ ನಡೀಬೇಕಾಗಿರ್ತಕ್ಕಂಥ ಕಾರ್ಯವನ್ನು ನೀನು ನಿಲ್ಲಿಸ್ಬಿಟ್ಟು ಈ ಜಗನ್ಮಾತೆಯ ಮುಂದ್ಗಡೆ ಆ ಪರಮೇಶ್ವರನ ಮುಂದೆ ನಿಂತಿದ್ದೀಯ, ನೀನಿನ್ನೂ ಜೀವಂತವಾಗಿದೆಯಪ್ಪ ಅಂತೇಳಿ ಅತ್ಯಂತ ಸಂತೋಷಯುಕ್ತನಾಗಿ ಕಾಲಿಗೆ ನಮಸ್ಕಾರವನ್ನು ಮಾಡಿಬಿಟ್ಟಿದ್ದಾನಂತೆ. ಆಗ ಎದ್ದು ಶಿವ ಪಾರ್ವತಿಯರಿಗೂ ಕೂಡ ನಮಸ್ಕಾರವನ್ನು ಮಾಡಿ ಹೇಳ್ತಾನೆ, ನಮ್ಮಿಂದ ಯಾವ ತಪ್ಪುಗಳು ನಡೆದೋಗಿತ್ತು, ಯಾವ ಕಾರಣಕ್ಕೋಸ್ಕರವಾಗಿ ಈ ರೀತಿ ನಮಗೆ ಅತ್ಯಂತ ದುಃಖವಾಗ್ತಾ ಇರ್ತಕ್ಕಂಥ ಸನ್ನಿವೇಶಗಳು ಅಂತ ಹೇಳಿದಾಗ ಪರಮೇಶ್ವರ ಎಲ್ಲರನ್ನೂ ಕುರಿತು ಹೇಳ್ತಾನಂತೆ, ಇನ್ನು ಮೇಲೆ ಈ ಮೀನಾಕ್ಷಿ ಯಾವುದೇ ಕಾರಣಕ್ಕೂ ಕೂಡ ಆ ಘೋರ ರೂಪವನ್ನು ಧಾರಣೆ ಮಾಡೋದಿಲ್ಲ. ಇನ್ನು ಮೇಲೆ ಅತ್ಯಂತ ಶಾಂತಳಾಗಿ ಇಲ್ಲಿ ಬರ್ತಕ್ಕಂತಹ ಎಲ್ಲ ಭಕ್ತರಿಗೂ ಕೂಡ ಆಶೀರ್ವಾದವನ್ನು ಮಾಡಿ ಅವರ ಎಲ್ಲ ಕೋರಿಕೆಗಳನ್ನು ಕೂಡ ನೆರವೇರಿಸ್ಕೊಡ್ತಾಳೆ ಅಂತ ಹೇಳಿ, ಹಾಗೆ ಈ ಶ್ರೀಚಕ್ರವನ್ನು ಪ್ರತಿಯೊಬ್ಬರೂ ಕೂಡ ಪ್ರತಿ ಮನೆಯಲ್ಲೂ ಕೂಡ ಇಟ್ಕೊಂಡು ಗೃಹಸ್ಥರು ಪೂಜೆಯನ್ನು ಮಾಡಬಹುದು. ಪ್ರತಿನಿತ್ಯ ಆ ಶ್ರೀಚಕ್ರಕ್ಕೆ ಅರಿಶಿನ ಕುಂಕುಮಗಳನ್ನು ಇಟ್ಟು ತಮ್ಮ ಕೈಲಾದ ಶಕ್ತಿ ಭಕ್ತಿಗಳಿಂದ ಪೂಜೆಯನ್ನು ಮಾಡಿದ್ದೇ ಆದರೆ ಆ ಒಳ್ಳೆಯ ಫಲಗಳು ಸಿಗುತ್ತೆ ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾನಂತೆ. ಹಾಗೆ ಈ ಜಗನ್ಮಾತೆ ಇಲ್ಲಿ ಆ ಮಧುರೆ ಮೀನಾಕ್ಷಿಯಾಗಿ ಅಲ್ಲಿ ನೆಲೆಸಿ ಎಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡ್ತಾಳೆ. ಇನ್ನೊಂದು ಬಹಳ ಮುಖ್ಯವಾಗಿ ಏನು ಹೇಳ್ತಾನೆ ಪರಮೇಶ್ವರ ಅಂದರೆ, ಯಾರ ಮನೆಯಲ್ಲಿ ಶ್ರೀಚಕ್ರ ಇರುತ್ತೋ, ಯಾರ ಮನೆಯಲ್ಲಿ ಶ್ರೀಚಕ್ರವನ್ನು ಪೂಜೆಯನ್ನು ಮಾಡ್ತಾರೋ ಅಂತಹವರ ಮನೆಯಲ್ಲಿ ಈ ಶ್ರೀಚಕ್ರದಲ್ಲಿ ದೇವಿ ವಿರಾಜಮಾನವಾಗಿರ್ತಾಳೆ. ಆ ಶ್ರೀಚಕ್ರ ಅವಳು ಬೇರೆನೇ ಅಲ್ಲ. ಹಾಗಾಗಿ ಎಲ್ಲಿ ಶ್ರೀಚಕ್ರ ಇರುತ್ತೋ ಅಲ್ಲಿ ಆ ದೇವಿ ವಿರಾಜಮಾನಳಾಗಿರ್ತಾಳೆ. ಹಾಗಾಗಿ ನೀವು ಭಯಪಡಬೇಕಾದಿದ್ದಿಲ್ಲ. ಇನ್ನು ಮೇಲೆ ಈ ಶ್ರೀಚಕ್ರ ಇಲ್ಲಿದ್ದು ಇಂತಹ ಶ್ರೀಚಕ್ರವನ್ನೇ ಹಲವಾರು ರೀತಿಯಲ್ಲಿ ಚಿನ್ನ, ಬೆಳ್ಳಿ, ಪಂಚಲೋಹ ಹೀಗೆ ಯಾವುದೇ ಒಂದು ಇದರಲ್ಲಿ ಶ್ರೀಚಕ್ರವನ್ನು ರಚಿಸಿ ಮನೆಯಲ್ಲಿಟ್ಟು ಪೂಜೆ ಮಾಡಿ ಎಲ್ರಿಗೂ ಕೂಡ ಆ ದೇವಿಯ ಅನುಗ್ರಹ ಆಗುತ್ತೆ ಅನ್ನೋ ಮಾತನ್ನು ಪರಮೇಶ್ವರ ಹೇಳ್ತಾನೆ. ಆಗ ಪಾಂಡ್ಯರಾಜ ಇಂತಹ ಒಂದು ಸೌಭಾಗ್ಯವನ್ನು ಒದಗಿಸಿಕೊಟ್ಟಂತಹ ಶಂಕರ ಭಗವತ್ಪಾದರಿಗೆ ಅತ್ಯಂತ ದೈನ್ಯನಾಗಿ ಬಹಳ ಭಕ್ತಿಯಿಂದ ನಮಸ್ಕಾರವನ್ನು ಮಾಡ್ತಾನೆ. ಅಪ್ಪ, ನೀನು ಲೋಕ ಕಲ್ಯಾಣಕ್ಕೋಸ್ಕರವಾಗಿಯೇ ನೀನು ಹುಟ್ಟಿರ್ತಕ್ಕಂಥದ್ದು. ಇಂತಹ ಅಪೂರ್ವವಾಗಿರ್ತಕ್ಕಂತಹ ಕೆಲಸ ಮಾಡೋದಕ್ಕೋಸ್ಕರವಾಗಿಯೇ ಜನ್ಮ ತಾಳಿದ್ಯಾ ತಂದೆ.
ಹಾಗಾಗಿ ಅತ್ಯಂತ ಲೋಕ ಕಲ್ಯಾಣವಾಗುವಂಥ ಕೆಲಸವನ್ನು ಮಾಡಿದಂಥ ನಿನಗೆ ನಮ್ಮೆಲ್ಲರ ಅಭಿನಂದನೆಗಳು, ಸಾಷ್ಟಾಂಗ ನಮಸ್ಕಾರಗಳು ಅಂತ ಹೇಳಿ ಅತ್ಯಂತ ಸಂತೋಷದಿಂದ ನಮಸ್ಕಾರವನ್ನು ಮಾಡ್ತಾ ಇದ್ದಾನೆ. ಹಾಗೆ ಅವನ ಪರಿವಾರದವರೆಲ್ಲರೂ ಕೂಡ ಅತ್ಯಂತ ಸಂತೋಷಗೊಂಡಿದ್ದಾರಂತೆ. ಆಮೇಲೆ ದೇವಿ ಅವರಿಗೆ ಹರಸ್ತಾಳಂತೆ. ಆಮೇಲೆ ಆದಿಶಂಕರರು ಚಿತ್ರಿಸಿರ್ತಕ್ಕಂತಹ ಆ ಒಂದು ಶ್ರೀಚಕ್ರ ಎಲ್ಲಿ ಇತ್ತೋ ಅದೇ ಜಾಗದಲ್ಲಿ ರೇಖೆಗಳಾಗಿ ಮಾರ್ಪಡುತ್ತಂತೆ. ಮಧುರೆ ಮೀನಾಕ್ಷಿಯ ಮಂದಿರದಲ್ಲಿ ಆ ರೇಖಾ ಮಾತ್ರದಿಂದ ಆ ಶ್ರೀಚಕ್ರ ಏರ್ಪಾಡಾಗುತ್ತೆ. ಅದು ಭೂಮಿಯಲ್ಲಿ ಹೋಗಿ ಅದು ಪ್ರತಿಷ್ಠಾಪನೆ ಆಗುತ್ತಂತೆ. ಯಾವಾಗ ಅದು ಪ್ರತಿಷ್ಠಾಪನೆ ಆಯಿತೋ ಆಗ ಪರಮೇಶ್ವರ ಅಲ್ಲಿ ಸಾಕ್ಷಾತ್ಕಾರವನ್ನು ಹೊಂದಿ ಅಲ್ಲಿ ಆಶೀರ್ವಾದವನ್ನು ಮಾಡ್ತಾನಂತೆ. ಆ ಯಂತ್ರದ ಪ್ರಭಾವ ಹೇಗಿದೆ ಅಂದರೆ, ಯಾರು ಆ ಮಧುರೆ ಮೀನಾಕ್ಷಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡ್ತಾರೋ ಆ ಯಂತ್ರದ ಪ್ರಭಾವದಿಂದ ಅವರ ಹೃದಯದಲ್ಲಿ ಪ್ರಕಲ್ಪ ಅದು ಕಂಪನಗಳು, ಪ್ರಕಂಪನಗಳನ್ನೆಲ್ಲ ಉಂಟು ಮಾಡುತ್ತೆ. ಆ ಒಂದು ಪ್ರಕಂಪನಗಳಿಂದ ಯುಗ ಯುಗಾದಿಗಳ ಯುಗ ಯುಗಗಳವರೆಗೂ ಕೂಡ ಆ ಒಂದು ಆಶೀರ್ವಾದ ಅವರಿಗೆ ದೊರಕತ್ತೆ ಅನ್ನೋ ಮಾತನ್ನು ಅವರು ಹೇಳ್ತಾ ಇದ್ದಾರೆ. ಆಮೇಲೆ ಆ ಪಾಂಡ್ಯರಾಜನಿಗೆ ಈ ಯಂತ್ರ ದೊರಕಿದ್ದು ಅತ್ಯಂತ ಸಂತೋಷ ಆಗುತ್ತೆ. ದೇವಿ ಮತ್ತು ಸ್ವಾಮಿಯನ್ನು ಅವರೆಲ್ಲರೂ ಕೂಡ ಅತ್ಯಂತ ಭಕ್ತಿಯಿಂದ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಆಮೇಲಿಂದ ಶಂಕರ ಭಗವತ್ಪಾದರಿಗೆ ಜಗನ್ಮಾತೆ ಕೇಳ್ತಾರೆ, ಅಯ್ಯ, ನೀನು ಮಾಡಿರ್ತಕ್ಕಂತಹ ಈ ಲೋಕ ಕಲ್ಯಾಣ ನಮಗೆ ಬಹಳ ಸಂತೋಷ ಆಗಿದೆ, ನಿನಗೇನು ವರ ಬೇಕು ಕೇಳು ಅಂತ ಜಗನ್ಮಾತೆ ಕೇಳ್ತಾಳಂತೆ. ಆಗ ಸನ್ಯಾಸಿ ಆಗಿರ್ತಕ್ಕಂಥ ಯತಿ ರೂಪದಲ್ಲಿರ್ತಕ್ಕಂತಹ ಆ ಶಂಕರ ಭಗವತ್ಪಾದರಿಗೆ ಏನು ಬೇಕಾಗಿರೋದಿಲ್ಲ. ಆಗ ಅವ್ರು ಹೇಳ್ತಾರೆ, ಅಮ್ಮ, ನನಗೆ ಯಾವ ರೀತಿಯಾಗಿರ್ತಕ್ಕಂತಹ ವರ ಬೇಡಮ್ಮ, ಆದರೆ ನನ್ನ ಬಾಯಿನಿಂದ ಹೊರಡ್ತಕ್ಕಂತಹ, ನಾನು ರಚಿಸತಕ್ಕಂತಹ, ನಾನು ರಚಿಸ್ತಾ ಇರ್ತಕ್ಕಂತಹ, ಹೋಗಿ ಮುಂದೆ ರಚಿಸ್ತಕ್ಕಂತಹ ಎಲ್ಲವೂ ಕೂಡ ಸ್ತೋತ್ರಗಳಾಗಲಿ ಶ್ಲೋಕಗಳಾಗಲಿ ಪ್ರತಿಯೊಂದು ಕೂಡ ಶ್ರೀಚಕ್ರದ ವರ್ಣನೆ ಹಾಗೂ ಜಗನ್ಮಾತೆಯಾಗಿರ್ತಕ್ಕಂತಹ ನಿನ್ನ ರೂಪ, ಆಮೇಲೆ ಭಾವ, ಆಮೇಲೆ ಪರಮೇಶ್ವರನ ರೂಪ ಭಾವಗಳು, ಇವೆಲ್ಲವೂ ಕೂಡ ಒಂದು ಸತತವಾಗಿ ಅಕ್ಷರ ರೂಪವಾಗಿ ಪ್ರಕಾಶಕ್ಕೆ ಬರಲಿ ಅನ್ನೋ ಮಾತನ್ನು ಅವನು ಕೇಳ್ತಾ ಇದ್ದಾರೆ ಶಂಕರ ಭಗವತ್ಪಾದರು. ಆಮೇಲೆ ಈ ಶ್ಲೋಕಗಳನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ, ಅಂದರೆ ಶಂಕರ ಭಗವತ್ಪಾದರು ರಚಿಸಿರ್ತಕ್ಕಂತಹ ಎಲ್ಲ ಶ್ಲೋಕಗಳನ್ನು ಯಾರು ಶ್ರದ್ಧೆಯಿಂದ ಭಕ್ತಿಯಿಂದ ಅದನ್ನು ಪಠಿಸ್ತಾರೋ ಅವರ ಜನ್ಮ ಸಾರ್ಥಕವಾಗಲಿ, ಧನ್ಯವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಮಾತನ್ನು ಅವ್ರಿಗಾಗಿ ಏನು ಕೇಳ್ಕೊತಾರೆ ಅಂದರೆ, ಅಮ್ಮ ನನಗೆ ಈಗ ಇರ್ತಕ್ಕಂತಹ ವೈರಾಗ್ಯ ಅಚಂಚಲವಾಗಿ ಯಾವಾಗಲೂ ಕೂಡ ಬದಲಾವಣೆ ಆಗದೆ ನನ್ನ ಒಂದು ವೈರಾಗ್ಯ ಹೀಗೆ ಇರಲಿ ತಾಯಿ ಅಂತ ಕೇಳ್ತಾರೆ. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಒಂದು ಆಸೆ ಅವ್ರದ್ದೇನು ಅಂತಂದರೆ, ಅವರ ಶರೀರ, ಶಂಕರ ಭಗವತ್ಪಾದರ ಶರೀರ ಎಲ್ಲಿ ಪತನ ಆಗುತ್ತೋ, ಯಾವಾಗ ಆಗುತ್ತೋ, ಹೇಗಾಗುತ್ತೋ ಅನ್ನೋದು ಯಾರಿಗೂ ಕೂಡ ತಿಳಿಯೋದು ಬೇಡ ಅಂತ ಅವರು ಕೇಳ್ತಾರಂತೆ. ಅದಕ್ಕೋಸ್ಕರನೇ ಶಂಕರ ಭಗವತ್ಪಾದರು ಕೇದಾರದ ಕಡೆ ಹೋದರು, ಅಷ್ಟು ಬಿಟ್ಟರೆ ಅಲ್ಲಿ ಏನಾಯಿತು, ಅವರ ಮುಂದಕ್ಕೆ ಅವರು ಎಲ್ಲಿ ಹೋದರು, ಏನಾಯಿತು ಅಂತ ಯಾವುದು ಕೂಡ ಸುಳಿವಿರೋದಿಲ್ಲ. ಹಾಗಾಗಿ ಆ ಜಗನ್ಮಾತೆಯಲ್ಲಿ ಅವರೇ ಅದನ್ನೇ ಕೇಳ್ತಾ ಇದ್ದಾರೆ, ತನ್ನ ಶರೀರದ ಪತನ ಅದು ಎಲ್ಲಿ, ಯಾವಾಗಾಗುತ್ತೆ, ಹೇಗಾಗುತ್ತೆ ಅಂತ ಯಾರಿಗೂ ಕೂಡ ಅದು ತಿಳಿದೇ ಇರೋ ಹಾಗೆ ನನಗೆ ಆಶೀರ್ವಾದವನ್ನು ಮಾಡುತ್ತಾಯಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಮೇಲೆ ನನ್ನ ಈ ಶರೀರ ನಿನ್ನ ಪಾದಗಳಲ್ಲಿ ಐಕ್ಯವಾಗುವ ಹಾಗೆ ನನಗೆ ಆಶೀರ್ವಾದವನ್ನು ಮಾಡುತ್ತಾಯಿ ಅಂತ ಪ್ರಾರ್ಥಿಸ್ತಾರೆ. ನನ್ನನ್ನು ನೀನು ಅನುಗ್ರಹಿಸಬೇಕು ಅಂತ ಹೇಳಿ ಆ ಜಗನ್ಮಾತೆಯನ್ನು ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಆ ಒಂದು ಪ್ರಾರ್ಥನೆಯನ್ನು ಜಗನ್ಮಾತೆ ತಥಾಸ್ತು ಅಂತ ಅವಳು ಅದಕ್ಕೆ ಆಶೀರ್ವಾದವನ್ನು ಮಾಡಿ ಕೊಡ್ತಾಳೆ. ಅಷ್ಟೊತ್ತಿಗೆ ಬೆಳಗಾಗಿರುತ್ತೆ. ದೇವಾಲಯದಲ್ಲಿ ಮೀನಾಕ್ಷಿ ದೇವಿ ಸುಂದರೇಶ್ವರರು ಪೂಜಾ ಸ್ಥಳಗಳಲ್ಲಿ ಯಥಾಸ್ಥಾನಗಳಲ್ಲಿ ಅವರು ಹೋಗಿ ಕೂತಿದ್ದಾರೆ. ಮತ್ತು ಆ ದೇವಿ ಮತ್ತು ಆ ಪರಮೇಶ್ವರ ಇಬ್ಬರೂ ಕೂಡ ಶಂಕರಾಚಾರ್ಯರು ಮಾಡಿರ್ತಕ್ಕಂತಹ ಆ ಶ್ರೀಚಕ್ರದ ನಮೂನೆಗಳನ್ನು ವಿಶ್ವಕರ್ಮ ಅಂತಕ್ಕಂಥವನ ಕೈಗೆ ಎಟ್ಕೋ ಹಾಗೆ ಮಾಡಿ ಆ ಒಂದು ಶ್ರೀಚಕ್ರವನ್ನು ಬೆಳ್ಳಿ, ಬಂಗಾರ, ತಾಮ್ರ, ಪಂಚಲೋಹ ಈ ರೀತಿ ಲೋಹಗಳಲ್ಲಿ ಆ ಶ್ರೀಚಕ್ರವನ್ನು ಸಿದ್ಧ ಮಾಡ್ತಾರಂತೆ. ಆಮೇಲೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ ಯಾರು ಆ ಶ್ರೀಚಕ್ರವನ್ನು ಪೂಜೆಯನ್ನು ಮಾಡ್ತಾರೋ ಅಂಥವರಿಗೆ ಈ ಚಕ್ರಗಳು ಎಟ್ಕಿ ಆ ಅಮ್ಮನವರ ಪ್ರತಿರೂಪಗಳಾಗಿ ಪ್ರತಿ ಗೃಹದಲ್ಲೂ ಕೂಡ ಗೃಹಸ್ಥರು ಪೂಜೆ ಮಾಡೋ ಹಾಗೆ ಅನುಗ್ರಹಿಸ್ತಾರಂತೆ. ಹಾಗಾಗಿ ಇಂತಹ ಒಂದು ಶ್ರೀಚಕ್ರವನ್ನು ನಮಗೆಲ್ಲರಿಗೂ ಕೂಡ ಒದಗಿಸಿಕೊಟ್ಟಿರ್ತಕ್ಕಂತಹ ಅಮ್ಮನವರ ಒಂದು ಅನುಗ್ರಹದಿಂದ ನಮಗೆಲ್ಲರಿಗೂ ಕೂಡ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾ, ಈ ಶ್ರೀಚಕ್ರದ ವರ್ಣನೆ ಮಾಡಿ ಆ ಜಗದಂಬೆಯ ಒಂದು ಅನುಗ್ರಹ ಪಾತ್ರರಾಗಲಿ. ಆ ಶ್ರೀಚಕ್ರದ ಪೂಜೆಯನ್ನು ಮಾಡೋಣ. ಶಂಕರ ಭಗವತ್ಪಾದರಿಗೆ ಮತ್ತೊಮ್ಮೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡೋಣ. ಯಾಕೆಂದರೆ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ನಮಗೆ ಕೊಟ್ಟಂತಹ ಒಂದು ಅತ್ಯಂತ ಅಮೋಘ ಕೊಡುಗೆ ಅಂತಲೇ ಹೇಳ್ಬೋದು. ಈ ಶ್ರೀಚಕ್ರವನ್ನು ಒಂದು ಮಂತ್ರದಲ್ಲಿ ಹೇಳ್ತಾ ಇದ್ದಾರೆ. ಬಿಂದು ತ್ರಿಕೋಣ ವಸುಕೋಣ ದಶಾರ ಯುಗ್ಮ ಮನ್ವಸ್ತ್ರ ನಾಗದಳ ಷೋಡಶ ಪತ್ರಯುಕ್ತಂ ವೃತ್ತತ್ರಯಂಚ ಧರಣಿ ಸದನತ್ರಯಂಚ ಶ್ರೀಚಕ್ರರಾಜ ಉದಿತ ಪರದೇವತಾಯಾಹ ಅಂತ ಹೇಳಿ ಆ ಶ್ರೀಚಕ್ರದ ವರ್ಣನೆ. ನಾವೆಲ್ಲರೂ ಕೂಡ ಆ ಶ್ರೀಚಕ್ರವನ್ನು ಪೂಜೆಯನ್ನು ಮಾಡೋಣ, ಆ ಜಗನ್ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗೋಣ. ಆ ಶ್ರೀಚಕ್ರದಲ್ಲಿ ನೆಲೆಸಿರ್ತಕ್ಕಂತಹ ಆ ಶ್ರೀ ದೇವಿಯ ಏನು ಪ್ರತಿರೂಪವಾಗಿರ್ತಕ್ಕಂಥ ಶ್ರೀಚಕ್ರದ ಆರಾಧನೆಯನ್ನು ಮಾಡಿ ಅವಳ ಎಲ್ಲ ನಮ್ಮ ಕಷ್ಟಗಳನ್ನೆಲ್ಲ ಅವನಿಗೆ ಹೇಳಿ ನಮ್ಮ ಈ ಜನ್ಮ ಸಾರ್ಥಕ ಮಾಡಿಕೊಂಡು ಅವಳ ಅನುಗ್ರಹ ಪಡೆಯೋಣ ಅಂತ ಹೇಳಿ ಹೇಳ್ತಾ ನಾನು ಈ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಇನ್ನೂ ಕುತೂಹಲಕಾರಿಯಾಗಿರ್ತಕ್ಕಂತಹ ಭಾಗವನ್ನು ನಾನು ಹೇಳ್ತಾ ಹೋಗ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಶುಭವಾಗಲಿ. ಹಾಗೆ ಈ ವಿಡಿಯೋವನ್ನು ಪ್ರತಿಯೊಬ್ಬರೂ ಕೂಡ ನೋಡಿ, ಫಾಲೋ ಮಾಡಿ, ದಯವಿಟ್ಟು ಎಲ್ಲರೂ ಕೂಡ ಶೇರ್ ಮಾಡಿ, ಏನು ಆಮೇಲೆ ಲೈಕ್ ಮಾಡಿ. ನಿಮ್ಮ ಸ್ನೇಹಿತರು, ಬಂಧು ಬಳಗ ಎಲ್ಲರೂ ಕೂಡ ನೋಡಲಿ, ಎಲ್ರಿಗೂ ಕೂಡ ಅಮ್ಮನವರ ಅನುಗ್ರಹ ಆಗಲಿ ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ, ಇಚ್ಛೆ. ಹಾಗಾಗಿ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.